ಮಂಗಳೂರಿನವರಿಗೆ ಹೋಟೆಲ್ ಮೋತಿ ಮಹಲ್ ಎನ್ನುವುದು ಒಂದು ರೀತಿಯ ಲ್ಯಾಂಡ್ಮಾರ್ಕ್ ಜೊತೆಗೆ ಐಡೆಂಟಿಟಿ ಕೂಡ. ಮಂಗಳೂರಿನ ಮೊದಲ ಬಹುಮಹಡಿ ಐಷಾರಾಮಿ ಹೋಟೆಲ್ ಎಂದು ಹೆಸರು ಮಾಡಿದ್ದ ಮೋತಿ ಮಹಲ್ ಏಪ್ರಿಲ್ ನಂತರ ಬಂದ್ ಆಗಲಿದೆ ಎಂದು ಹೇಳಲಾಗಿದೆ. ಫೈವ್ ಸ್ಟಾರ್ ಹೋಟೆಲ್ ಮೋತಿ ಮಹಲ್ ಶೀಘ್ರ ಕಾರ್ಯಾಚರಣೆ ನಿಲ್ಲಿಸಲಿದ್ದು, ಇನ್ನು ನೆನಪಿನಲ್ಲಷ್ಟೇ ಉಳಿಯಲಿದೆ. ಮಿಲಾಗ್ರಿಸ್ ಚರ್ಚ್ ಮತ್ತು ಹೋಟೆಲ್ ಮಾಲಕರ ಭೂ ವಿವಾದಕ್ಕೆ ಕೊನೆಗೂ ಅಂತಿಮ ಮುದ್ರೆ ಬಿದ್ದಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಹೋಟೆಲ್ ಮೋತಿ ಮಹಲನ್ನ ಇದ್ದ ರೀತಿಯಲ್ಲೇ ಜಮೀನಿನ ಮೂಲ ಮಾಲಕರಾದ ಮಿಲಾಗ್ರಿಸ್ ಚರ್ಚ್ ಆಡಳಿತಕ್ಕೆ ಬಿಟ್ಟುಕೊಡಬೇಕಾಗಿದೆ. ಇದಲ್ಲದೆ ಕೋರ್ಟ್ ಜಟಾಪಟಿಗೆ ತಗುಲಿದ ಖರ್ಚು ಮೂರು ಕೋಟಿ ರೂಪಾಯಿಯನ್ನ ಪರಿಹಾರ ರೂಪದಲ್ಲಿ ಪಾವತಿಸಬೇಕಾಗಿದೆ. ಬೆಳೆಯುತ್ತಿರುವ ಮಹಾನಗರ ಮಂಗಳೂರಿಗೆ ದೇಶ ವಿದೇಶಗಳಿಂದ ಉದ್ಯಮಿಗಳು, ಪ್ರವಾಸಿಗರು, ಹಿರಿಯ ಅಧಿಕಾರಿಗಳು ಬಂದಾಗ ಅವರ ನಿರೀಕ್ಷೆಯ ಐಷಾರಾಮಿ ಹೋಟೆಲ್ ಬೇಕೆನ್ನುವ ಉದ್ದೇಶದಿಂದ ಉದ್ಯಮಿ ಎ ಜೆ ಶೆಟ್ಟಿ ಅವರು ಈ ಹೋಟೆಲ್ ಅನ್ನ ಸ್ಥಾಪಿಸಿದರು. ಆ ಕಾಲಕ್ಕೆ ಅತಿ ದೊಡ್ಡ ಹೋಟೆಲ್ ಇದಾಗಿತ್ತು. ಐಷಾರಾಮಿ ಸೂಟ್ ರೂಮ್ಗಳು, ನೂರಕ್ಕೂ ಅಧಿಕ ರೂಮ್ಗಳು, ಪಾರ್ಟಿ ಹಾಲ್ಗಳು, ಕನ್ವೆನ್ಷನ್ ಹಾಲ್ಗಳು ಇಲ್ಲಿವೆ. Mangala multi cuisine restaurant, Madhuvan veg restaurant, Mexil bar, Taichin Chinese restaurant, Moti sweets, Sheetal ಹೆಸರಿನ ಈಜುಕೊಳ ಹೊಂದಿದ್ದ ಹೋಟೆಲ್ ಮೋತಿ ಮಹಲ್ ಮಂಗಳೂರಿನ ಪ್ರಥಮ ಲಕ್ಸುರಿ ಹೋಟೆಲ್ ಆಗಿ ಪ್ರಸಿದ್ಧಿ ಪಡೆದಿತ್ತು. ಹಾಲ್ ಕೂಡ ಇದ್ದುದರಿಂದ ಮದುವೆ ಸಮಾರಂಭಗಳ ಜೊತೆಗೆ ದೊಡ್ಡ ಕಂಪನಿಗಳ ಸಮ್ಮೇಳನವೂ ನಡೆಯುತ್ತಿತ್ತು. ಮೋತಿ ಮಹಲ್ನಲ್ಲಿ ಬೃಹತ್ ಈಜುಕೊಳವಿದ್ದು, ನಗರದ ಅನೇಕ ಮಂದಿಗೆ ಈಜು ತರಬೇತಿ ನೀಡಿದ ಹಿರಿಮೆ ಇದಕ್ಕಿದೆ. ಅದೆಷ್ಟೋ ಮಂದಿ ತಾವು ಈಜು ಕಲಿತದ್ದಲ್ಲದೆ ತಮ್ಮ ಮಕ್ಕಳಿಗೂ ಈಗ ಇದೇ ಈಜುಕೊಳದಲ್ಲಿ ತರಬೇತಿ ನೀಡುತ್ತಿದ್ದಾರೆ. Madhuvan veg restaurant, Mangala non veg restaurant ಸೇರಿದಂತೆ ಬಾರ್ ರೆಸ್ಟೋರೆಂಟ್ಗಳಿವೆ. ನೂರಕ್ಕೂ ಅಧಿಕ ಮಂದಿ ಈ ಹೋಟೆಲ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಮೋತಿ ಮಹಲ್ ಹೋಟೆಲ್ ಕಾರ್ಯನಿರ್ವಹಣೆಯನ್ನ ಸ್ಥಗಿತಗೊಳಿಸಿದ ಬಳಿಕ ಆಡಳಿತ ಮಂಡಳಿ ಎಲ್ಲ ಸಿಬ್ಬಂದಿಗೂ ತಮ್ಮದೇ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಉದ್ಯೋಗ ನೀಡುವ ಭರವಸೆ ನೀಡಿದೆ. ಮೋತಿ ಮಹಲ್ ಹೋಟೆಲ್ನ ಲೀಸ್ ಅವಧಿ ಮುಗಿದಿರುವುದು ಕಾರ್ಯಾಚರಣೆ ನಿಲ್ಲಿಸಲು ಕಾರಣ. ಈ ಬಗ್ಗೆ ಅನೇಕ ರೀತಿಯ ಮಾತುಕತೆ ನಡೆಸಿದ ಬಳಿಕ ಹೋಟೆಲ್ ವ್ಯವಹಾರವನ್ನು ಸ್ಥಗಿತಗೊಳಿಸಿ ಮೂಲ ಆಡಳಿತ ಮಂಡಳಿಗೆ ಬಿಟ್ಟುಕೊಡುವುದು ಅನಿವಾರ್ಯವಾಗಿದೆ. ಬೆಳೆಯುತ್ತಿರುವ ಮಂಗಳೂರು ನಗರಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಕಡೆಗಳಿಂದ, ಹೊರ ಜಿಲ್ಲೆ, ರಾಜ್ಯಗಳಿಂದ ಪ್ರವಾಸಿಗರು ಬರುತ್ತಿದ್ದು, ಅವರೆಲ್ಲರಿಗೂ ಮೋತಿ ಮಹಲ್ ಒಂದು ದೊಡ್ಡ ಐಕಾನ್ ಆಗಿತ್ತು.